ಎಕ್ಸ್ಪ್ರೆಸ್ ಕ್ಯಾನಲ್ ಕಾಮಗಾರಿಯನ್ನ ಏನು ಶುರು ಮಾಡಿದೆ, ಅಲ್ಲಿನ ಜನಗಳ ಕ್ಲೈಮ್ ಏನಿದೆ, ನಮಗೆ ಮೂರು ಟಿ ಎಂ ಸಿ ನೀರು ನಮಗೆ ಸಿಗಬೇಕು ಅನ್ನೋದು. ಮತ್ತೆ ತುಮಕೂರಿನ ತುಮಕೂರು ಜಿಲ್ಲೆಯ ಜನ ಏನು ಹೇಳ್ತಾ ಇದ್ದಾರೆ, ನಾವು ಈಗಾಗಲೇ ಕುಣಿಗಲ್ಗೆ ನಾವು ಸುಮಾರು ಎರಡೂವರೆ ಟಿ ಎಂ ಸಿ ನೀರನ್ನು ಕೊಡ್ತಾ ಇದ್ದೀರಿ, ರೆಗ್ಯುಲರ್ ಕ್ಯಾನಲ್ ಮುಖಾಂತರನೇ ಹೋಗ್ತಾ ಇದೆ ನಮ್ದು. ಈಗ ಎಕ್ಸ್ಪ್ರೆಸ್ ಕ್ಯಾನಲ್ ಮಾಡೋ ಮುಖಾಂತರ ನಮ್ಮ ನೀರನ್ನ ಕದೀತಾ ಇದ್ದೀರಾ ಅಂತ ಅವರ ಆಪಾದನೆ. ಒಂದು ರಾಜ್ಯ ಸರ್ಕಾರ ಆಗಿ ಎರಡೂ ಭಾಗದ ರೈತರ ಒಂದು ಸಭೆಯನ್ನ ಕರೆದು ನಾವು ತುಮಕೂರಿಗೆ ಯಾವುದೇ ಅನ್ಯಾಯ ಮಾಡಲ್ಲ ಮತ್ತು ಮಾಗಡಿ ಮತ್ತು ಕುಣಿಗಲ್ಲು, ರಾಮನಗರ ಈ ಭಾಗದಲ್ಲೂ ಕೂಡ ಅಲ್ಲಿನ ರೈತರಿಗೆ ಏನು ಅವಶ್ಯಕತೆ ಇದೆ ಆ ನೀರನ್ನು ನಾವು ಕೊಡ್ತೀರಿ ಅಂತೇಳಿ ಕನ್ವೀನಿಯನ್ಸ್ ಮಾಡೋ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಯ್ತು. ಅದನ್ನ ಬಿಟ್ಬಿಟ್ಟು ನಮ್ಮನ್ನ ತಮಿಳುನಾಡು ಮೇಲೆ ಕರ್ನಾಟಕ ಈಗಾಗಲೇ ರೈತರ ಎತ್ಕಟ್ಟಿ ನಡೀತಾ ಇದೆ. ಈಗ ಜಿಲ್ಲೆ ಜಿಲ್ಲೆಗಳಲ್ಲಿ ರೈತರನ್ನ ಎತ್ಕಟ್ಟಿ ನೀರಿಗೆ ಸಹ ಹೊಡೆದಾಟ ಮಾಡುವಂಥದ್ದು ಈ ಕಾಂಗ್ರೆಸ್ ಮಾಡ್ತಾ ಇರುವಂತ ಒಂದು ಹೀನ ಕಾರ್ಯ ಇದು. ಈಗಲೂ ಕಾಲ ಮಿಂಚಿಲ್ಲ. ಎರಡೂ ಜಿಲ್ಲೆಯ ರೈತರನ್ನ ಕೂತರಿಸಿ, ಎಲ್ಲೂ ಎರಡೂ ಜಿಲ್ಲೆಯ ಮುಖಂಡರುಗಳನ್ನು, ಚುನಾಯಿತ ಪ್ರತಿನಿಧಿಗಳನ್ನ ಕೂತರಿಸಿ, ಯಾರಿಗೆ ಎಷ್ಟು ನೀರು ಬರಬೇಕು, ತುಮಕೂರಿಗೆ ಎಷ್ಟು ನೀರು ಬರಬೇಕು, ಕುಣಿಗಲ್ ಭಾಗಕ್ಕೆ ಎಷ್ಟು ನೀರು ಹೋಗಬೇಕು, ಅಗ್ರಿಮೆಂಟ್ ಅಲ್ಲಿ ಏನಿದೆ, ಯಾವ ಕೆನಲ್ ಮುಖಾಂತರ ತಗೊಂಡು, ಇಲ್ಲಿ ಕೆನಲ್ಲೇ ಇಂಪಾರ್ಟೆಂಟ್, ಯಾವುದು ಇದು ಎಕ್ಸ್ಪ್ರೆಸ್ ಯಾಕೆ ಮಾಡ್ತಾ ಇದ್ದೀರಾ ಅಂತ ತುಮಕೂರು ಅವ್ರು ಕೇಳ್ತಾ ಇರೋದು. ಈಗ ರೆಗ್ಯುಲರ್ ಕೆನಲ್ಲೇ ಸಾಕಾಗಲ್ವಾ ಅಂತ. ಮತ್ತೆ ನಮಗೆ ನೀರಿನ ಪ್ರೆಷರ್ ಕಡಿಮೆ ಆಗುತ್ತೆ, ಈ ತರ ಈ ತರದೆಲ್ಲ ಸಮಸ್ಯೆಗಳಿದೆ. ಅದಕ್ಕೆ ಸರ್ಕಾರದ ಏನ್ ನೀರಾವರಿ ತಜ್ಞರಿದ್ದಾರೆ, ಸರ್ಕಾರದ ಸೆಕ್ರೆಟರಿಗಳು, ಅವ್ರು ಎಕ್ಸ್ಪ್ಲೈನ್ ಮಾಡಬೇಕು ಎರಡೂ ರೈತರಿಗೂ ಇದು ಅನ್ಯಾಯ ಆಗಲ್ಲ ಅಂತ ಎಕ್ಸ್ಪ್ಲೈನ್. ಅದು ಬಿಟ್ಟುಬಿಟ್ಟು ನಾನು ಮಾಡೇ ಮಾಡ್ತೀನಿ, ನಾನು ಇದೇ ಭಾಷೆ, ನಾನು ಬಹಳ ಕಡಿಮೆ ಭಾಷೆಯಲ್ಲಿ ಮಾತಾಡ್ತಾ ಇದ್ದೀನಿ, ನಾನೇನ ಕೆಟ್ಟ ಭಾಷೆಯಲ್ಲಿ ಮಾತಾಡಿದ್ರೆ ಯಾರು ಇರಲ್ಲ, ಈ ಥರದ್ದೆಲ್ಲ ಧಮಕಿಗಳು ಹಾಕುವಂಥದ್ದು ರಾಜ್ಯ ಸರ್ಕಾರಕ್ಕೆ ಒಳ್ಳೇದಲ್ಲ. ಇಬ್ರು ನಮ್ಮವರೇ. ಒಬ್ಬ ರಾಜ್ಯದ ನಾಯಕರಾಗಿ ನಾವು ಎಲ್ಲ ರೈತರನ್ನ ಸಮಭಾವದಿಂದ ನೋಡಬೇಕು. ಅದು ಬಿಟ್ಬಿಟ್ಟು ದಾದಾಗಿರಿ ಮಾಡೋದು, ಇವಾಗ ಅಲ್ಲಿ ಚುನಾಯಿತ ಪ್ರತಿನಿಧಿಗಳ ಮೇಲೆ ಕೇಸ್ ಹಾಕೋದು, ಮಠಾಧೀಶರುಗಳ ಮೇಲೆ ಕೇಸ್ ಹಾಕೋದು, ಸುಮಾರು ನೂರಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ಹಾಕ್ತಾ ಇದ್ದೀರಾ, ಅದರಲ್ಲೂ ಶಾಸಕರುಗಳ ಮೇಲೆ ಕೇಸ್ ಹಾಕ್ತಾ ಇದ್ದೀರಾ. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಈ ತರ ದೌರ್ಜನ್ಯ ಮಾಡಿ ನೀರಿನ ಬಗ್ಗೆ ರೈತ ರೈತರ ಎತ್ತುಕಟ್ಟಿ ನೀವು ಕೇಸ್ಗಳು ಹಾಕುವಂಥದ್ದು ಅದು ಚುನಾಯಿತ ಪ್ರತಿನಿಧಿಯು ರೈತರುಗಳ ಮೇಲೆ ಕೇಸ್ ಹಾಕುವಂಥದ್ದು ಅಕ್ಷಮ್ಯ ಅಪರಾಧ. ನಿಮ್ ತಪ್ಪಿಂದ ಆಗಿರೋದು. ಈ ಗಲಾಟೆ ಆಗಕ್ಕೆ ನೀವೇ ಕಾರಣ. ಅದಕ್ಕೆ ಮುಂಚೆನೆ ಕೆಲಸ ಶುರುವಾಗಕ್ ಮುಂಚೆನೆ ನೀವು ಅವ್ರನ್ನೆಲ್ಲ ಕರೆದು ಕೂತು ಮಾತಾಡಿ ಒಂದು ಸಮನ್ವಯ ಸಾಧಿಸಿ ಕನ್ವಿನ್ಸ್ ಮಾಡಿದ್ರೆ ಈ ಕೆಲಸ ಸರಾಗವಾಗಿ ನಡೀತಾ ಇತ್ತು. ಅದು ಬಿಟ್ಬಿಟ್ಟು ಕೇಸ್ ಮುಖಾಂತರನೇ ನಾನು ಈ ಕೆಲಸವನ್ನ ಮಾಡಿಸ್ತೀನಿ ದೌರ್ಜನ್ಯ ಮುಖಾಂತರ ಅಂದ್ರೆ ಅದೆಲ್ಲ ನಡೆಯಲ್ಲ. ಇನ್ನ ನಿಮ್ಗಿರೋದು ಮುಗ್ದೋಯ್ತು. ಅವಾಗೆ ಎರಡು ವರ್ಷ ಹನ್ನೊಂದು ತಿಂಗಳು ಮಾತ್ರ ಉಳಿದಿದೆ ನಿಮ್ಗೆ. ನಿಮ್ ಟರ್ಮು ಮುಗ್ದೋಯ್ತು ಆಲ್ಮೋಸ್ಟ್ ಆಲ್. ಇನ್ನು ಎರಡು ವರ್ಷ ಹನ್ನೊಂದು ತಿಂಗಳು ಉಳಿದಿದೆ ನಿಮ್ಗೆ. ಅದು ಗ್ಯಾರಂಟಿ ಇಲ್ಲ. ಈ ಡಿ ಕೆ ಚೇರ್ ಕಿತ್ಕೊಂಡ್ರೆ ಅದು ಗ್ಯಾರಂಟಿ ಇರಲ್ಲ. ಅದು ಅಕ್ಟೋಬರ್ ಅಲ್ಲಿ ಆ ಪರೀಕ್ಷೆನೂ ಅದೇ ಒಂದು ಪರೀಕ್ಷೆ ಇದೆಯಲ್ಲ, ಆ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗ್ಬೇಕು. ಅಕ್ಟೋಬರ್ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ನೀವು ಐದು ವರ್ಷ ಇರ್ತೀರ. ಅಕ್ಟೋಬರ್ ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ನಿಮ್ದು ಸರ್ಕಾರನೇ ಪತನ ಆಗ್ತೈತೆ. ಅದಕ್ಕೆ ಮುಂಚೆ ಈ ತರದ ಕೆಲಸ ನಿಮ್ಗೇನು ಅವಶ್ಯಕತೆ ಇತ್ತು? ಕೂಡಲೇ ರಾಜ್ಯ ಸರ್ಕಾರ ಒಂದು ಎರಡು ಜಿಲ್ಲೆಯ ಸರ್ವಪಕ್ಷದ ಸಭೆಯನ್ನ ಕರಿಬೇಕು. ಆ ಎರಡು ಜಿಲ್ಲೆಯ ಸರ್ವಪಕ್ಷದ ಸಭೆ ಕರೆದು ಒಂದು ಶಾಂತಿಯುತ ಮಾತುಕತೆ ಆಡಿ ಇದಕ್ಕೆ ಒಂದು ಸೌಹಾರ್ದವಾದಂಥ ಒಂದು ನೆಲೆಯನ್ನ, ಯಾಕಂದ್ರೆ ನೀರು ಪ್ರತಿಯೊಬ್ಬರು ಇಬ್ಬರು ಕಡೆನೂ ಹೇಳಿದ್ದಾರೆ, ನೀರಿಗೋಸ್ಕರ ನಾವು ಪ್ರಾಣ ಕೊಡ್ತೀರಿ ಅಂತ ಎರಡೂ ಕಡೆನೂ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅದರಿಂದ ಇದರಲ್ಲಿ ಯಾವುದೇ ರೀತಿ ರಾಜಕಾರಣ ಮಾಡದೆ ಬರೀ ಬಿಜೆಪಿಯವ್ರು ಮಾಡ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ಗುಬ್ಬಿ ಶ್ರೀನಿವಾಸ್ ಯಾವ ಪಾರ್ಟಿ? ಬಿಜೆಪಿನವರು ಹೇಳ್ಬೇಕು ಕಾಂಗ್ರೆಸ್ ಅವರು. ಅವ್ರ ಸ್ಟೇಟ್ಮೆಂಟ್ ಎಲ್ಲ ಕಾಂಗ್ರೆಸ್ ಬಿಜೆಪಿಯವರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ. ಇದು ಬಿಜೆಪಿ ರಾಜಕಾರಣ ಏನು? ಗುಬ್ಬಿ ಶ್ರೀನಿವಾಸ್ ಏನು ಬಿಜೆಪಿ ಅವರು ಸೇರಿದಾರ? ಅವ್ರು ಕಾಂಗ್ರೆಸ್ ಅಲ್ಲೇ ಇದ್ದಾರೆ, ಕಾಂಗ್ರೆಸ್ ಎಂ ಎಲ್ ಎ ಆಗಿದ್ದಾರೆ. ಅವ್ರು ಸ್ಟೇಟ್ಮೆಂಟ್ ಮಾಡಿದಾರಲ್ಲ, ನಾನು ಬೀದಿಗಿಳಿತೀನಿ ಅಂತ ಧಮಕಿ ಹಾಕಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ. ಅದರಿಂದ ಕೂಡಲೇ ಈ ಕೇಸ್ಗಳನ್ನ ವಾಪಸ್ ಪಡಿಬೇಕು. ಏನ್ ರೈತರ ಮೇಲೆ ಚುನಾಯಿತ ಪ್ರತಿನಿಧಿ ಕೇಸ್ ಹಾಕಿದಾರ, ಇದನ್ನ ಮಠಾಧೀಶರ ಮೇಲೆ ಇದನ್ನ ಕೂಡಲೇ ವಾಪಸ್ ಪಡಿಬೇಕು ಅಂತ ಆಗ್ರಹವನ್ನ ನಾನು ಮಾಡ್ತಾ ಇದ್ದೇನೆ. ಸೌಹಾರ್ದ ವಾತಾವರಣ ಮಾಡಿಸೋದ್ರ ಬದಲು ಇನ್ನಷ್ಟು ಕೆರಳು ಕೆರಳುವ ರೀತಿ ನಿಮ್ಮ ನಡೆನುಡಿಗಳಿದೆ. ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳು ಹಾಕೋದು ಖಂಡನೀಯ. ಈ ತರ ನೀವು ಮಾಡಿದ್ರೆ ಬಹಳ ದಿನ ಇರಲ್ಲ. ನೀವು ಆಲ್ರೆಡಿ ಅರ್ಧ ಆಯುಸ್ ಮುಗ್ದೋಗಿದೆ ನಿಮ್ಗಿನ್ನ, ಇನ್ನು ಅರ್ಧ ಆಯುಷ ಇರೋದು ಈ ಸರ್ಕಾರದ್ದು. ಇದೆಲ್ಲ ನಿಮ್ಗೆ ಮತ್ತೆ ರಿಪೀಟ್ ಆಗ್ತೈತೆ. ನೀವೇನ್ ಮಾಡ್
ಸರ್, ಈಗ ಕೇವಲ ಎಫ್ಐಆರ್ ಮತ್ತೆ ನೋಟಿಸ್ ಮಾತ್ರ ಅಲ್ಲ, ಕಡಬದಲ್ಲಿ ಹಿಂದೂ ಮುಖಂಡರ ಮನೆಗೆ ಹೋಗಿ ಜಿಪಿಎಸ್ ಲೊಕೇಶನ್ ಆಧಾರಿತವಾಗಿ ಫೋಟೋಗಳನ್ನ ತೆಗೆದಿರುವಂತಹ ರೀತಿಯಲ್ಲಿ ಕೂಡ ವರದಿ ಕೂಡ ಆಗಿದೆ ಆ ರೀತಿಯಾದಂತಹ.
ಅಲ್ಲ, ಅವರು ಈಗ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ಮಾಡಿದಾರಲ್ಲ, ಕಮ್ಯುನಲ್, ಅದು ಆಂಟಿ ಕಮ್ಯುನಲ್ ಅಲ್ಲ, ಆಂಟಿ ಹಿಂದೂ ಫೋರ್ಸ್, ಅದು ಆಂಟಿ ಕಮ್ಯುನಲ್ ಪೊಲೀಸ್ ಫೋರ್ಸ್ ಅವ್ರು ಮಾಡಿರುವಂಥದ್ದು.
ವಿಜಯ್ ಕುಮಾರ್ ರೆಡ್ಡಿ ಎಸ್
ಆಂಟಿ ಹಿಂದೂ ಪೊಲೀಸ್ ಫೋರ್ಸ್ ಅದು ಹಿಂದೂಗಳನ್ನ ಬಗ್ಬಡಿಯುವಂಥದ್ದು ಅಷ್ಟೇ. ಯಾಕೆ ಹಿಂದೂ ಕಾರ್ಯಕರ್ತರ ಕೊಲೆ ಆದಾಗ ಈ ಫೋರ್ಸ್ ಯಾಕೆ ಮಾಡಲಿಲ್ಲ ಇವರು? ಆಯ್ತು, ನಾನು ಕಾಂಗ್ರೆಸ್ ಅವರು ಹೇಳ್ತಾರೆ ನಾವೆಲ್ಲರನ್ನ ಸಮಾನವಾಗಿ ನೋಡ್ತೀರಿ, ಹಾಗಾದ್ರೆ ಹಿಂದೂ ಕಾರ್ಯಕರ್ತರ ಕಗ್ಗೊಲೆ ಆಯ್ತಲ್ಲ, ಆಗ ಯಾಕೆ ಈ ತರ ಟಾಸ್ಕ್ ಫೋರ್ಸ್ ಮಾಡಲಿಲ್ಲ? ಯಾರೋ ನಾಲ್ಕು ಜನ ಮುಸಲ್ಮಾನರು ರಾಜೀನಾಮೆ ಕೊಡ್ತಾರೆ ಕಾಂಗ್ರೆಸ್ಗೆ ಅಂದ್ರೆ ಒಂದು ಟಾಸ್ಕ್ ಫೋರ್ಸ್. ಇನ್ಯಾವುದೋ ಸಂದರ್ಭದಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಪಾರ್ಟಿಗೆ ರಾಜೀನಾಮೆ ಕೊಡ್ತಾರೆ ಅಂದ್ರೆ ಅವ್ರ ಬಡ್ಜೆಟ್ ಅನ್ನೇ ಬರೆದು ಕೊಟ್ಬಿಡ್ತೀರ ನೀವು. ಅಲ್ಲಿದ್ದಂತ ಅಧಿಕಾರಿಗಳನ್ನೆಲ್ಲ ಟ್ರಾನ್ಸ್ಫರ್ ಮಾಡಿ ಇವರ ತಾಳಕ್ಕೆ ತಕ್ಕಂತೆ ಕುಣಿಯುವಂತ ಅಧಿಕಾರಿಗಳನ್ನ ಅಲ್ಲಿ ಹಾಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ ಒಂದ್ ರೀತಿ ಹುಡುಕಿ ಹುಡುಕಿ ಅವು ಯಾವ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ, ಯಾವ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ, ಹಳೆ ಕೇಸ್ಗಳು ಇವಾಗಲ್ಲ. ಈಗ ಅವ್ರಿಗೆ ಗೌರವ ಮಾನ ಮರ್ಯಾದೆ ಇದ್ದರೆ ಕಾಂಗ್ರೆಸ್ ಅವ್ರಿಗೆ ಇನ್ಸಿಡೆಂಟ್ ಆದ ಮಾರನೇ ದಿನಕ್ಕೆ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಅವತ್ತು ಹಾಕ್ಬೇಕಾಯ್ತು. ಇವ್ರು ಕರೆಕ್ಟಾಗಿ ಮಾನ ಮರ್ಯಾದೆ ಇದ್ದಿದ್ರೆ ಇನ್ಸಿಡೆಂಟ್ ಆದಾಗ ಇವ್ರು ಭಾಷಣ ಮಾಡಿದಾಗ ಅವತ್ತೇ ಕೇಸ್ ಹಾಕ್ಬೇಕಾಯ್ತು, ಅಲ್ಲೇ ಕೇಸ್ ಹಾಕ್ಬೇಕಾಯ್ತು, ಇಲ್ಲ ಮಾರನೇ ದಿನ ಹಾಕ್ಬೇಕಾಯ್ತು. ಇದು ನಡೆದ ಅವಾಗೆ ಒಂದು ತಿಂಗಳಾಗೋಟಿದೆ, ಇವಾಗ ಕೇಸ್ ಹಾಕ್ತಾ ಇದ್ದಾರೆ ಅಂದ್ರೆ ಇದು ಟಾರ್ಗೆಟ್, ಹಿಂದೂ ಟಾರ್ಗೆಟ್. ಈ ಸರ್ಕಾರ ಹಿಂದೂ ಟಾರ್ಗೆಟ್ ಸರ್ಕಾರ ಇದು. ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವರಿಗೆ ಅವಮಾನ ಮಾಡೋದು, ಅವ್ರನ್ನ ಬಗ್ಬಡಿಯುವಂಥದ್ದು, ಪೊಲೀಸ್ ಟಾರ್ಚರ್ ಕೊಡುವಂಥದ್ದು, ಇದೆಲ್ಲವನ್ನ ಕಳೆದ ಸಿದ್ದರಾಮಯ್ಯ ಹಿಂದೆ ಇದ್ದಾಗ ಎರಡ್ ಸಾವಿರದ ಹದಿಮೂರರಲ್ಲೇ ಮಾಡಿದ್ರು. ಏನಾಯ್ತು ಇವ್ರ ಸರ್ಕಾರ? ಮಣ್ಣು ಮುಕ್ಕಿ ಎಪ್ಪತ್ತು ಸೀಟಿಗೆ ಬಂತು ಇವರು. ಮತ್ತೊಮ್ಮೆ ಎಪ್ಪತ್ತು ಬರಲ್ಲ, ನೆಕ್ಸ್ಟ್ ಇಪ್ಪತ್ತೇ ನಿಮ್ಗೆ ಗಟ್ಟಿಯಾಗೋದು, ಇಪ್ಪತ್ತು ಸೀಟು ಬರಲ್ಲ. ನಿಮ್ಮ ಆಡಳಿತ, ನಿಮ್ಮ ಲಾ ಅಂಡ್ ಆರ್ಡ್ರು, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವ್ರಿಗೆ ಕಿರುಕುಳ ಕೊಡ್ತಾ ಇರೋದು ನೋಡಿದ್ರೆ ನೀವು ಇಪ್ಪತ್ತು ಸೀಟು ಗೆಲ್ಲೋದು ಕಷ್ಟ ಆಗ್ತೈತೆ. ಅವರ ಒಂದೊಂದೇ ಗ್ಯಾರಂಟಿಗಳು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ನಗೆ ಪ್ಯಾಟಲ್ಗಳಾಗ್ಬಿಟ್ಟಿದೆ. ಕೆಲವರೆಲ್ಲ ಹಾಕಿದಾರಲ್ಲ, ನಾನು ಅದರಲ್ಲಿ ಫ್ರಿಜ್ ತಗೊಂಡೆ, ನಾನು ಮನೆಗೆ ಬೋರ್ವೆಲ್ ಹಾಕೊಂಡೆ, ನಾನು ಮದುವೆ ಮಾಡಿದೆ, ಎಲ್ಲ ಹಾಕೊಂಡಿದ್ದಾರೆ. ಇಂದ ಏನು ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಒಂದು ಮಾತಾಡ್ತಾ ಹೇಳಿದ್ರು ಒಂದು ಭಾಷಣದಲ್ಲಿ, ಈ ಕಡೆ ಆಲೂಗೆಡ್ಡೆ ಹಾಕಿ ಈ ಕಡೆ ಚಿನ್ನ ತೆಗೆದು ಬಿಡಿ, ಚಿನ್ನ ತೆಗಿತೀರಿ ಅಂತ ಭಾಷಣದಲ್ಲಿ ರಾಹುಲ್ ಗಾಂಧಿ. ಹಂಗೆ ಇವರು ಇವ್ರು ಕೊಡೋ ಎರಡ್ ಸಾವಿರಕ್ಕೆ ಒಂದು ಬೋರ್ವೆಲ್ ಹಾಕಕ್ಕೆ ಹತ್ತರಿಂದ ಹನ್ನೆರಡು ಲಕ್ಷ ಬೇಕು ದುಡ್ಡು, ಒಂದು ಬೋರ್ವೆಲ್ ಹಾಕಕ್ಕೆ. ಅದು ಆ ಕಡೆ ಉತ್ತರ ಕರ್ನಾಟಕ ಹೋದ್ರೆ ಇನ್ನೂ ಜಾಸ್ತಿ, ಕನೆಕ್ಷನ್ನು ಪವರು ಎಲ್ಲ ತಗೊಂಡ್ಬೇಕಾದ್ರೆ ಇನ್ನೂ ಜಾಸ್ತಿ ಆಗ್ತದೆ. ಇವ್ರು ಕೂಡ ವರ್ಷ ಎಲ್ಲ ಕೊಟ್ಟರು ಇಪ್ಪತ್ನಾಲ್ಕು ಸಾವಿರ ಆಗಲ್ಲ. ಯಾರೋ ಕಾಂಗ್ರೆಸ್ ಕಾರ್ಯಕರ್ತರನ್ನ ಹೇಳ್ತಾರೆ. ಮತ್ತೆ ಈಗ ಅವ್ರು ಚಾಳಿ ಏನ್ ಶುರು ಮಾಡ್ಕೊಂಡಿದ್ದಾರೆ, ಒಂದೊಂದೇ ಗ್ಯಾರಂಟಿ. ಈಗ ರಾಯರೆಡ್ಡಿ ಹೇಳಿದಾನೆ, ಗ್ಯಾರಂಟಿಗಳು ಹಿಂಗೆ ಕೊಟ್ಕೊಂಡು ಹೋಗ್ತಾ ಇದ್ರೆ ನಾವು ಸರ್ಕಾರ ನಡ್ಸಕ್ ಆಗದೇ ಇಲ್ಲ ಅಂತೇಳಿ ಫೈನಾನ್ಷಿಯಲ್ ಅಡ್ವೈಸರ್ ಸಿದ್ದರಾಮಯ್ಯನ್ಗೆ ಅವರೇ ಹೇಳ್ತಾ ಇದ್ದಾರೆ. ಇನ್ ಡಿ ಕೆ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ತಿಂಗಳು ತಿಂಗಳಿಗೂ ಗ್ಯಾರಂಟಿ ಹಣ ಕೊಡ್ತೀರಿ ಅಂತ ಬರ್ಕೊಟ್ಟಿದ್ರ ಅಂತ. ಊನಪ್ಪ, ಬರ್ಕೊಟ್ಟಿಲ್ಲ, ಡ್ಯಾಸ್ ಮೇಲೆ ನಿಂತ್ಕೊಂಡು ಹೇಳಿದ್ರಲ್ಲ, ಬೀದಿ ಬೀದಿಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಕಾಕಾ ಪಾಟೀಲ್, ಹಾ ಮಾದೇವಪ್ಪ ನಿನಗೂ ಫ್ರೀ, ನಿನ್ನ ಹೆಂಡ್ರಿಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತ ಹೇಳಿದ್ರಲ್ಲ. ಮಾತಿನ ಮೇಲೆ ನಂಬಿಕೆ ಇಲ್ಲ ನಿಮ್ಗೆ? ಮಾತಿನ ಮೇಲೆ ನಂಬಿಕೆ ಇದ್ರೆ ಕೊಡಿ ಅವ್ರಿಗೆ ತಿಂಗಳು ತಿಂಗಳು, ಇಲ್ಲ ಅಂದ್ರೆ ಹೇಳ್ಬಿಡಿ ಆರು ತಿಂಗಳಿಗೆ ಒಂದ್ಸರಿ ಕೊಡ್ತೀರಿ, ಇಲ್ಲ ಚುನಾವಣೆಗಳು ಬಂದಾಗ ಕೊಡ್ತೀರಿ ಅಂತ ಅನೌನ್ಸ್ ಮಾಡ್ಬಿಡಿ, ಒಂದು ಗೆಜೆಟೆ ಹೊರಡಿಸ್ಬಿಡಿ, ಟ್ಯಾಕ್ಸ್ ಕಟ್ಟಿದಾಗ ಕೊಡ್ತೀರಿ ಅಂತ ಹೇಳ್ತಾರೆ. ಮತ್ತೆ ಮಂಗಳೂರಿಗೆ ಹೇಳಿದ್ದಾರೆ, ನಮ್ಮನ್ನ ತಿಂತಾರೆ ಮಂಗಳೂರು ಮಲ್ನಾ ಮಲ್ನ ಇರು ಪ್ರದೇಶದವರು, ಏನೋ ಕರಾವಳಿ ಪ್ರದೇಶದವರು, ವೋಟ್ ಮಾತ್ರ ಬಿಜೆಪಿಗೆ ಹಾಕ್ತಾರೆ ಅಂತ. ಮಿಸ್ಟರ್ ಡಿ ಕೆ ಶಿವಕುಮಾರ್, ನಿಮ್ಮನ್ನ ಯಾವುದು ಬರಲ್ಲ ಅವರು, ಅಲ್ಲಿ ಟ್ಯಾಕ್ಸ್ ಕಟ್ತಾರೆ, ಅವ್ರ ದುಡ್ಡು ನೀವು ಅವ್ರಿಗೆ ಕೊಡ್ತಾ ಇದ್ದೀರಾ. ನಿಮ್ ಜೋ ಕಾಂಗ್ರೆಸ್ ಪಾರ್ಟಿ ಜೋಬಿಂದ ಯಾವುದನ್ನು ಕೊಟ್ಟಿಲ್ಲ. ಕಾಂಗ್ರೆಸ್ ಪಾರ್ಟಿ ಸೋನಿಯಾ ಗಾಂಧಿ ಅವ್ರದ್ದು ಹೆರಾಲ್ಡ್ ಹಣ ಇದೆಯಲ್ಲ, ಹೆರಾಲ್ಡ್ ಅವರು ನ್ಯಾಷನಲ್ ಹೆರಾಲ್ಡ್ ಹಣನ ಅದ್ರಲ್ಲಿ ಯಾವುದನ್ನು ಈ ಕರಾವಳಿ ಪ್ರದೇಶಕ್ಕೆ ಐದು ಗ್ಯಾರಂಟಿಗಳು ಕೊಟ್ಟಿಲ್ಲ. ನೀವೇನ್ ಕೊಡ್ತಾ ಇದ್ದೀರೋ ಅದಕ್ಕಿಂತ ಜಾಸ್ತಿ ಟ್ಯಾಕ್ಸ್ ಕಟ್ತಾವ್ರೆ ಅವ್ರು ಕರಾವಳಿ ಭಾಗದವ್ರು. ನೀವೇನ್ ಕೊಡ್ತಾ ಇದ್ರೋ ಅದ್ರ ನಾಲ್ಕು ಪಟ್ಟು ಜಾಸ್ತಿ ದುಡ್ಡು ಕೊಡ್ತಾ ಇದ್ರು ಕರಾವಳಿ ಭಾಗದ ಪಬ್ಲಿಕ್ಸ್ ಜನ. ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ, ಕರಾವಳಿ ಭಾಗದ ಜನಗಳಿಗೆ ಅವಮಾನ ಮಾಡ್ತಾ ಇದ್ದೀರಾ. ನಮ್ಮ ಭಿಕ್ಷೆ ಅಂತೇಳಿ, ನಿನ್ ಭಿಕ್ಷೆ ಅಲ್ಲ. ನೀವು ಸಂಬಳ ತಗೊಳೋದು, ನೀವು ಸರ್ಕಾರದಲ್ಲಿ ಕಾರು ಮಂಗ್ ಬಂಗ್ಲೆ ಎಲ್ಲ ಓಡಾಡೋದು ಅವ್ರ ದುಡ್ಡಲ್ಲಿ, ಆ ಜನಗಳ ದುಡ್ಡಲ್ಲಿ. ಅದನ್ನ ಅರ್ಥ ಮಾಡ್ಕೊಬೇಕು ನೀವು. ಅವ್ರ ಜನ ನೋಡಿ, ಇಲ್ಲಿ ತಿಂದು ತೇಗಕ್ಕೆ ಕಾಂಗ್ರೆಸ್ ಅವರು ಅಧಿಕಾರ ನಡೆಸ್ತಾ ಇರೋದು. ಫಸ್ಟ್ ಯಾರು ಕೊಡ್ಬೇಕಾಯ್ತು? ಗ್ಯಾರಂಟಿ ಜನಕ್ಕೆ ಕೊಡ್ಬೇಕಾಯ್ತು, ಐದು ಗ್ಯಾರಂಟಿ ಕೊಡ್ಬೇಕಾಯ್ತು. ಅದ್ ಬಿಟ್ಬಿಟ್ಟು ಅನುಷ್ಠಾನಕ್ಕೆ ನೀವು ಏಳುವರೆ ಕೋಟಿ ಬಿಡುಗಡೆ ಮಾಡಿದ್ರೆ ಏನ್ ಅರ್ಥ ಬರ್ತತೆ?
ಮೋಸ ಮಾಡ್ದಂಗಲ್ಲ ನೀವು, ರಾಜ್ಯದ ಜನರಿಗೆ ಮೋಸ ಮಾಡ್ತಾ ಇದ್ದೀರಾ. ಅವಶ್ಯಕತೆ ಏನಿತ್ತು ಅವ್ರಿಗೆ ಕೊಡಕ್ಕೆ? ಅವರೆಲ್ಲ ಕಾಂಗ್ರೆಸ್ ಪಾರ್ಟಿಯವರು ಅಂತ ಕೊಡ್ತಾ ಇದ್ದೀರಾ. ಓಟ್ ಹಾಕ್ದಂತ ಜನಕ್ಕೆ ನಾಮ ಹಾಕ್ತಾ ಇದ್ದೀರಾ. ನಿಮ್ ಕಾಂಗ್ರೆಸ್ ಪಾರ್ಟಿಯ ಚೇಲಾಗಳಿಗೆ ಸರ್ಕಾರದ ಹಣವನ್ನ ಅಕ್ರಮವಾಗಿ ಕೊಡ್ತಾ ಇದ್ದಾರೆ. ಇದೊಂದು ಅಕ್ರಮ ದಂಧೆ ಇದು.
ಐನೂರ ಒಂದು.